ಚಳಿಗಾಲವೆಂದರೆ ನಡುಗುತ್ತ ದೇಹ ಮುಚ್ಚಿಕೊಳ್ಳುವ ಕಾಲ ಎಂಬ ಸಾಮಾನ್ಯ ನಂಬಿಕೆ ಇದೆ. ಆದರೆ ಅದು ದೈವಿಕ ಆಧ್ಯಾತ್ಮಿಕ ಪಾಠಶಾಲೆ ಎಂಬುದು ಆಧ್ಯಾತ್ಮಿಕರ ವಿವರಣೆ. ಋತುಮಾನಗಳ ಬದಲಾವಣೆ ದೇವರ ನಿದರ್ಶನಗಳಲ್ಲೊಂದು. ದಾರ್ಶನಿಕರು ಚಳಿಗಾಲವನ್ನು ಅತ್ಯಂತ ವಿಶೇಷ ಅನುಗ್ರಹದ ಕಾಲ, ದೇವರನ್ನು ನಂಬುವವರ ವಸಂತಕಾಲವೆಂದು ಬಣ್ಣಿಸಿದ್ದಾರೆ. ಆರೋಗ್ಯ ಸೇವೆಯಲ್ಲಿರುವವರು ಚಳಿಗಾಲವನ್ನು ಆರೋಗ್ಯದ ಸವಿಗಾಲ, ಚೈತನ್ಯದ ಕಾಲ ಎಂದು ಕರೆಯುತ್ತಾರೆ. ಇಡೀ ವರ್ಷಕ್ಕೆ ಬೇಕಾಗಿರುವ ರೋಗನಿರೋಧಕ ಶಕ್ತಿಯನ್ನು ವೃದ್ಧಿಸಿಕೊಳ್ಳಲು ಇದು ಸೂಕ್ತ ಸಮಯ. ಚಳಿಗಾಲ ಅತ್ಯಲ್ಪ ಅಲ್ಲ, ಅದು ಬರಲಿರುವ ಋತುಗಳಿಗೆ ಸಿದ್ಧತೆ ಒದಗಿಸುತ್ತದೆ. ಇದು ಪಸರಿಸುವ ಏಕಾಂತತೆಯಿಂದ ಮನುಷ್ಯನು ತನ್ನ ದೈನಂದಿನ ಕರ್ಮಗಳ ಬಗ್ಗೆ ಹೆಚ್ಚು ಯೋಜನೆ ಮಾಡುತ್ತದೆ. ಆಗ ಹೊರಗಿನ ಗದ್ದಲ ಕಡಿಮೆಯಾಗಿ ಒಳಗಿನ ಆಧ್ಯಾತ್ಮಿಕ ಶಬ್ದ ಹೆಚ್ಚಾಗುತ್ತದೆ. ಚಳಿಗಾಲವು ತನ್ನ ನಿಶ್ಶಬ್ದ ಹಾಗೂ ಮೌನ ಸೌಂದರ್ಯದೊಂದಿಗೆ ಆಧ್ಯಾತ್ಮಿಕ ಬೆಳವಣಿಗೆಗೆ ಅಗತ್ಯವಿರುವ ಪರಿಸರವನ್ನು ನಿರ್ಮಿಸುತ್ತದೆ. ಶಾಂತವಾಗಿರುವ ಚಳಿಗಾಲ ಮೌನವಾದ ವಾತಾವರಣವನ್ನು ಇವನ್ನು ಸೃಷ್ಟಿಸಿ ಗುರುಬೋಧೆ ಮನಸ್ಸನ್ನು ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಹೊರಗಿನ ಪ್ರಪಂಚ ತಂಪಾಗಿ ಗಡಗಡ ನಡುಗುತ್ತಿದ್ದರೂ ಅದು ನಮ್ಮನ್ನು ಒಳಮುಖಿಯಾಗಿ ದೇವಧ್ಯಾನಕ್ಕೆ ಆಹ್ವಾನಿಸುತ್ತದೆ. ದೇವಸೃಷ್ಟಿಯ ವೈವಿಧ್ಯವನ್ನು ನೆನಪಿಸುತ್ತದೆ. ಎಲ್ಲ ಋತುಗಳು ದೇವರ ಅನುಗ್ರಹಗಳೇ ಆಗಿದ್ದರೂ ಚಳಿಗಾಲವು ದೇವಾರಾಧನೆಗೆ ಹೆಚ್ಚು ಪೂರಕ ವಾತಾವರಣವನ್ನು ಕಲ್ಪಿಸುತ್ತದೆ. ಎಲ್ಲ ಧಾರ್ಮಿಕ ಬೋಧಕರು ಚಳಿಗಾಲದಲ್ಲಿ ಚಳಿಯನ್ನು ಎದುರಿಸುವ ಬದಲು ಅದರ ನಿಶ್ಶಬ್ದತೆಯಿಂದ ದೇವರಿಗೆ ಹತ್ತಿರವಾಗಲು ಮೌನಗಳಾಗಿರಿ ಎನ್ನುತ್ತಾರೆ. ಇಸ್ಲಾಂ ಚಳಿಗಾಲವನ್ನು ಕೇವಲ ಋತು ಎಂದು ಪರಿಗಣಿಸದೆ ಆಧ್ಯಾತ್ಮಿಕವಾಗಿ ಅತ್ಯಂತ ಲಾಭದಾಯಕ ಸಮಯ ಎನ್ನುತ್ತದೆ. ಇದು ಎರಡು ದೊಡ್ಡ ಆಧ್ಯಾತ್ಮಿಕ ಲಾಭ ನೀಡುತ್ತದೆ. ಒಂದು ಆರಾಧನೆ, ಉಪವಾಸ, ಇನ್ನೊಂದು ದಾನಧರ್ಮ. ಪ್ರವಾದಿವಯ್ಯ ಮುಹಮ್ಮದ ರು ಚಳಿಗಾಲವನ್ನು ವಿಶ್ವಾಸಿಗರ ವಸಂತಕಾಲ ಎಂದು ಬಣ್ಣಿಸಿ ಸಹಾನುಭೂತಿ, ದಾನ, ಆರಾಧನೆ ಮುಂತಾದವುಗಳನ್ನು ಆಚರಿಸಿ ಶ್ರಮವಿಲ್ಲದ ಪುಣ್ಯ ಗಳಿಸಿ ಎಂದು ಉಪದೇಶಿಸಿದ್ದಾರೆ. ಕೊರೆಯುವ ಚಳಿಯಲ್ಲಿ ಬಟ್ಟೆ, ಆಶ್ರಯ, ಮನೆ ಇಲ್ಲದ ಬಡವರಿಗೆ ಬೆಚ್ಚಗಿನ ಬಟ್ಟೆ, ಕಂಬಳಿ, ಆಹಾರ ನೀಡುವುದು ಉನ್ನತ ಮಟ್ಟದ ಆಧ್ಯಾತ್ಮಿಕ ಕಾವ್ಯವಾಗಿದೆ. ಇಸ್ಲಾಂ ರಾತ್ರಿಯ ದೀರ್ಘಾವಧಿಯಲ್ಲಿ ಆರಾಧನೆ, ಹಗಲಿನ ಕಡಿಮೆ ಅವಧಿಯಲ್ಲಿ ಉಪವಾಸ ವ್ರತಗಳನ್ನು ಬೋಧಿಸುತ್ತದೆ. ಪ್ರವಾದಿವರ ಇನ್ನೊಂದು ವಚನದಲ್ಲಿ ಚಳಿಗಾಲದ ಉಪವಾಸ, ಮಧ್ಯರಾತ್ರಿಯ ಪ್ರಾರ್ಥನೆಗಳಿಂದ ತಹಜುದ್ ಸೃಷ್ಟಿಕರ್ತನ ಮಹಿಮೆಯ ದರ್ಶನವಾಗುತ್ತದೆ ಎಂದಿದ್ದಾರೆ. ಈ ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡು ಈ ಕಾಲವನ್ನು ದೈವಭಕ್ತಿಯ ಆಧ್ಯಾತ್ಮಿಕ ಬೆಳವಣಿಗೆಯ ಮೈಲುಗಲ್ಲಾಗಿಸಬಹುದು.